ರೈಲ್ವೆ
ಮುಂದಿನ 1.5 ವರ್ಷದ ಒಳಗೆ ಅದು ಇಡೀ ರಾಜ್ಯದಲ್ಲಿ ಅದೊಂದು ನಂಬರ್ 1 ರೈಲ್ವೆ ಸ್ಟೇಷನ್ ಆಗುವ ಹಾಗೆ, ಅದು ಇಡೀ ರಾಜ್ಯದಲ್ಲೇ ಪುತ್ತೂರಿನ ರೈಲ್ವೆ ಸ್ಟೇಷನನ್ನು ಮಾಡೆಲ್ ರೈಲ್ವೆ ಸ್ಟೇಷನ್ ಆಗುವ ಹಾಗೆ ಮಾಡಲಿಕ್ಕೆ ಎಲ್ಲ ಯೋಜನೆಗಳನ್ನು ಮಾಡಿದ್ದೇನೆ, ಮಾತಾಡಿದ್ದೇನೆ. ಈಗಾಗಲೇ ನಾನು ನಿನ್ನೆ DRM ಮತ್ತು ನಮ್ಮ ಮೈಸೂರಿನ DRM ಮತ್ತು ನಮ್ಮ ಇವರು ಝೋನಲ್ ಇವರು ಅವರನ್ನು ನಾನು ಇಬ್ಬರನ್ನು ಕರೆಸಿ ಮಾತಾಡಿದ್ದೇನೆ. ಅವರನ್ನು ಮಾತಾಡಿಕೊಂಡು ಅದನ್ನು ಮುಂದುವರ್ಸ್ಕೊ ಕೆಲಸ ಮಾಡ್ತಾಯಿದ್ದೇನೆ. ಈಗಾಗಲೇ ಅಲ್ಲಿ ಬರಬೇಕಾದಂಥ ಅಪ್ರೋಚ್ ರೋಡು ಇದರ ಬಗ್ಗೆ ಕೂಡ ನಾನು ಅವ್ರ ಸಮಾಲೋಚನೆ ಮಾಡಿದ್ದೇನೆ. ಈಗಾಗಲೇ ಒಂದು ಹಾಲಲ್ಲಿ ತಯಾರಾಗುವಂಥದ್ದು ಡಿಸೆಂಬರ್ನೊಳಗೆ ಕಂಪ್ಲೀಟ್ ಮಾಡಿ ಅದನ್ನು ರೈಲ್ವೆ ಯೂಸರ್ಸಿಗೆ ಕೊಡಬೇಕು ಅಂತ ಹೇಳುವಂಥ ಆದೇಶಗಳನ್ನು ಮಾಡಿದ್ದೇನೆ. ಅದೆಲ್ಲವೂ ಕೂಡ ವೇಗವಾಗಿ ತಗೊಳ್ತೀವಿ.
KPMC ಬಳಿ ಒಂದು
ಇದರ ಪ್ರಪೋಸಲ್ಸ್ಗಳು ನಮಗೆ ಇನ್ನೂ ಬರಬೇಕು. ಹಲವಾರು ಸಂದರ್ಭದಲ್ಲಿ ಪ್ರಪೋಸಲ್ಸ್ಗಳನ್ನು ಕೊಡದೆ ನಮ್ಮ ಊರಿನಲ್ಲಿ ಕೂಡ ಹಲವಾರು ಜನ ಬುದ್ಧಿವಂತರು ಅಂತ ಹೇಳುವಂಥವರು ಇದ್ದಾರೆ. ಅವರು ಟೀಕೆಗಳನ್ನು ಮಾಡ್ತಾರೆ, ಒಳ್ಳೆಯದರ ಮಾಡಿದರ ಬಗ್ಗೆ ಮಾತಾಡೋದಿಲ್ಲ. ಆದ ಕಾರಣ ನಾನು ಹೇಳುವಂಥದ್ದು, ಯಾವುದೇ ಆಗುವುದಿದ್ದರೂ ಕೂಡ ಅವರು ಸಲಹೆಗಳನ್ನು ಕೊಡಲಿ, ನಮ್ಮ ಇತಿಮಿತಿಗಳೊಳಗೆ ಅದನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ.
ಸರ್, ಮಂಗಳೂರು ರೈಲ್ವೆ.
ಬಾರಿ ಪ್ರತಿ ಬಜೆಟ್ನಲ್ಲಿ ಒಂದು ಯಾವುದು ಇದ್ದಿದ್ದಿದ್ರೆ ಒಂದಷ್ಟು ಹೊಸ ರೈಲ್ವೆ ಸ್ಟೇಷನ್ಗಳ ಹೆಸರು ಘೋಷಣೆ ಮಾಡೋದು, ಅದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸ್ತೀವಿ, ಅದನ್ನು ವಿಶ್ವ ದರ್ಜೆಗೆ ಏರಿಸ್ತೀವಿ ಅಂತ ಹೇಳುವಂಥದ್ದನ್ನು ಹೇಳಿ ಅವರಷ್ಟಕ್ಕೆ ಮಾಡುವಂಥದ್ದನ್ನು ಮಾಡಿದ್ದಾರೆ. ಇದನ್ನು ನಾವು ಹಾಗೆ ಅಲ್ಲ, ಅದನ್ನು ಮಾಡಬೇಕು. ನಾವು ಪ್ರೈವೇಟ್ ಪ್ಲೇಯರ್ಸ್ಗಳನ್ನು ರೈಲ್ವೆ ಸ್ಟೇಷನ್ ಅಪ್ಗ್ರೇಡೇಷನಲ್ಲಿ ಹೇಗೆ ನಾವು ನರ್ಮ್ ಯೋಜನೆಯಿಂದ ಬಸ್ ಸ್ಟ್ಯಾಂಡ್ಗಳನ್ನು ಮಾಡಿದ್ದಾರೆ, ಅದೇ ರೀತಿ ಮಾಡಿಸಬೇಕು ಅಂತ ಹೇಳುವಂಥ ಪ್ರಯತ್ನಗಳನ್ನು ಮಾಡ್ತಾಯಿದ್ದೀವಿ.
ಏನಾಯ್ತು ಸರ್?
ನಾನು ಇದನ್ನು ಟೇಕ್ ಆಫ್ ಮಾಡಬೇಕು ಅಂತ ಹೇಳೋದಕ್ಕೆ ಬೇಕಾಗಿ ಎಲ್ಲ ಪ್ರಯತ್ನಗಳನ್ನು ಮಾಡಿ ನಮ್ಮ ಅದು ವೆಟರ್ನರಿ ಕಾಲೇಜಿಗೆ ಬೇಕಾದಂಥ ಜಾಗವನ್ನು ಅಲ್ಲಿ ಅಲಾಟ್ಮೆಂಟ್ ಮಾಡಿಸಿ ಅದಕ್ಕೆ ರಿಸರ್ವ್ ಮಾಡೋ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ. ಆದರೆ ಅದರ ನಂತರ ಬಂದವರು ಅದನ್ನು ಮುಂದುವರಿಸಿಕೊಂಡು ಹೋಗುವಂಥ ಪ್ರಯತ್ನಗಳನ್ನು ಈ ಭಾಗದಿಂದ ಮಾಡಲಿಲ್ಲ. ಈಗ ಕೂಡ ಅದು ಕೈಬಿಟ್ಟಿಲ್ಲ. ಅದಕ್ಕಾಗಿ ವಿಶೇಷವಾದಂಥ ಒಂದು 20 ಕೋಟಿಗಳ ಅನುದಾನವನ್ನು ಕೂಡ ಬೈಫರ್ಕೇಷನ್ ಮಾಡಿ ಇಡಲಾಗಿತ್ತು. ಜಯಚಂದ್ರರಲ್ಲಿ ಕೂಡ ನಾನು ಮಾತಾಡಿದ್ದೆ, ಅದರ ನಂತರ ಬಂದ ಮಂತ್ರಿಗಳಲ್ಲಿಯೂ. ಆದ ಕಾರಣ ಅದನ್ನು ಸ್ವಲ್ಪ ಟೇಕ್ ಆಫ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಬಾಕಿ ಅವರು ಮಾಡಬೇಕು. ರಬ್ಬರ್ ಫ್ಯಾಕ್ಟ್ರಿಯ ಬಗ್ಗೆ ಕೂಡ ಒಂದು ಪ್ರಿಲಿಮಿನರಿ ಒಂದು ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದೆ. ಆದರೆ ಅದರ ನಂತರ ಅದನ್ನು ಮುಂದುವರಿಸ್ಕೊಂಡು ಹೋಗಲಿಲ್ಲ. ನಾನು ಅಧಿಕಾರದಿಂದ ಕೆಳಗಿಳಿದ ಮೇಲೆ ನಾನು ಮತ್ತೆ ಅದರಲ್ಲಿ ಹಸ್ತಕ್ಷೇಪ ಮಾಡೋದು ಅಷ್ಟು ಸರಿಯಾಗುವುದಿಲ್ಲ ಅಂತ ಹೇಳೋದ್ರಿಂದ ನಾನು ಮಾಡಿ
ಸರ್, ಈಗ ಅದೀಗ ಕೇಂದ್ರ ಸರ್ಕಾರದ ಅಂಡರಲ್ಲಿ ಇರೋದ್ರಿಂದ
ಇಲ್ಲ, ಅದು ರಾಜ್ಯ ಸರ್ಕಾರಗಳು ಮಾಡಬೇಕಾದ್ದು.
ಸರ್, ಈಗ ಬ್ಯಾಂಗ್ಳೂರಿಂದ ನಿಮ್ಮ
ಬಜೆಟ್ನಲ್ಲಿ ಹೇಳಿದ್ದೀನಿ, ಬ್ಯಾಂಗ್ಳೂರಿನ ಕಂಜೆಷನನ್ನು ಕಡಿಮೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ಹೇಳಿ ಬ್ಯಾಂಗ್ಳೂರು ರಾಮನಗರ, ಬ್ಯಾಂಗ್ಳೂರು ನಿಮ್ಮ ಹೊಸೂರು, ಬ್ಯಾಂಗ್ಳೂರು ನೆಲಮಂಗಲ ಮತ್ತು ಬ್ಯಾಂಗ್ಳೂರು ಇಲ್ಲಿಗೆ ತುಮಕೂರಿಗೆ ಈಗಾಗಲೇ ಒಂದು ರೈಲುಗಳನ್ನು ಈಗಾಗಲೇ ಘೋಷಣೆ ಮಾಡಿದ್ದೇನೆ. ಅದನ್ನು ತಕ್ಷಣ ಪ್ರಾರಂಭ ಮಾಡ್ತೇವೆ. ಜೊತೆಯಲ್ಲಿ ಒಂದು ಸರ್ಕ್ಯೂಟ್ ರೈಲ್ವೆ ಬ್ಯಾಂಗ್ಳೂರಿಗೆ, ವಿಶೇಷವಾಗಿ ಬ್ಯಾಂಗ್ಳೂರಿನ ಕಂಜೆಷನ್ ಕಡಿಮೆ ಮಾಡಲಿಕ್ಕೆ ಸರ್ಕ್ಯೂಟ್ ರೈಲ್ವೆಯನ್ನು ಸ್ಟಡಿ ಮಾಡಲಿಕ್ಕೆ ಮೊನ್ನೆ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೇನೆ. ಅದನ್ನು ಕೈಗೆತ್ತಿಕೊಳ್ತೀನಿ.
ಸರ್, ಈಗ
ನೋಡಿ, ನಾವು ನ್ಯಾಷನಲ್ ಹೈವೇ ಕೆಲಸವನ್ನು ಭಾರೀ ವರ್ಷದಿಂದ ಪೆಂಡಿಂಗ್ ಇತ್ತು. ಕಳೆದ ಎಲ್ಲ ಸರ್ಕಾರಗಳು ಕೂಡ ಮಾಡ್ತೇವೆ ಮಾಡ್ತೇವೆ ಅಂತ ಪೆಂಡಿಂಗ್ ಇದ್ದದನ್ನು ಇತ್ತೀಚಿನ ದಿನಗಳಲ್ಲಿ ವೇಗವಾಗಿ ಕೈಗೆತ್ತಿಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ನಾನು ರಾಜಕಾರಣ ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ. ನಾವು ಇಷ್ಟು ಮಾತಾಡಿದ ಕೂಡಲೇ ಇನ್ನೊಬ್ಬರು ನಾಳೆ ಬೆಳಿಗ್ಗೆ ಪ್ರಾರಂಭ ಮಾಡ್ಬೋದು, ನೋಡಿರಿ ಅದು ನಾವೆಲ್ಲ ರೆಡಿ ಮಾಡಿಟ್ಟದ್ದೀಗ ಅವರು ಮಾಡಿದ್ದು ಅಂತ. ಇದು ಸರ್ಕಾರ ಆನ್ಗೋಯಿಂಗ್ ಪ್ರಾಜೆಕ್ಟ್ಸ್ ಆದ ಕಾರಣ ಅದನ್ನು ಮಾಡುವಂಥದ್ದು. ಡಿಸೆಂಬರ್ 1ಕ್ಕೆ ಅದನ್ನು 6 ತಿಂಗಳ ಕಾಲ ನಾವು ಸ್ಥಗಿತಗೊಳಿಸಬೇಕಾದಂಥ ಅನಿವಾರ್ಯತೆ ಇದೆ. ಲೇಟೆಸ್ಟ್ ಮೆಷಿನರಿಗಳ ಮುಖಾಂತರ ಅದನ್ನು ನಾವು ಟೇಕ್ ಆಫ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಆ ಸಂದರ್ಭದಲ್ಲಿ ವಿಶೇಷವಾದಂಥ ರೈಲ್ ಕನೆಕ್ಟಿವಿಟಿ ಬೇಕು ಅಂತ ಹೇಳುವಂಥ ಒಂದು ಪ್ರಸ್ತಾಪಗಳು ನಾನು ನಿನ್ನೆ ಬಂದಿದೆ. ಕನಿಷ್ಠ ಮಂಗಳೂರಿಂದ ಹಾಸನದವರೆಗಾದರೂ ವಿಶೇಷವಾದಂಥ ರೈಲುಗಳನ್ನು ಓಡಿಸಿದರೆ ಜನತೆಗೆ ಮತ್ತು ಗೂಡ್ಸ್, ನಾವು ಗೂಡ್ಸ್ ಅದರಲ್ಲಿ ಗೂಡ್ಸ್ ಮೂಮೆಂಟ್ ಕಡಿಮೆ ಮಾಡಿದರೆ ಸಾಕಾಗುತ್ತೆ. ಬಸ್ ಜನರ ಟ್ರಾಫಿಕ್ ಮೂಮೆಂಟ್ ಭಾರಿ ದೊಡ್ಡ ಸಂಗತಿ ಆಗಲಿಕ್ಕಿಲ್ಲ. ಮಂಗಳೂರಿಂದ ಹೋಗುವಂಥ ಎಲ್ಲ ಟ್ರಕ್ಗಳು ಬಾಕಿ ಎಲ್ಲವನ್ನ ಮೂಮೆಂಟ್ಗಳನ್ನು ಕಡಿಮೆ ಮಾಡಲಿಕ್ಕೆ ಏನಾದರೂ ಮಾಡಬೇಕು ಅಂತ ಹೇಳುವಂಥ ಬೇಡಿಕೆಗಳು ಬಂದಿದೆ. ನಾನು ಜಿಲ್ಲಾಧಿಕಾರಿಗಳನ್ನು ನಿನ್ನೆ ಕರೆಸಿ ಮಾತಾಡಿದ್ದೀನಿ. ನಿನ್ನೆ ರಾತ್ರಿ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿದ್ದೀನಿ. ತಕ್ಷಣ ಒಂದು ಪ್ರಪೋಸಲ್ಸನ್ನು ಕಳಿಸಿ ಆ ಪ್ರಪೋಸಲ್ಸನ್ನು ನಾನು ನನ್ನ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಏನು ಮಾಡಲಿಕ್ಕೆ ಸಾಧ್ಯವಾದನ್ನು ನೋಡ್ತೇನೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದೇನೆ. ಅದನ್ನು ಕೈಗೆತ್ತಿಕೊಳ್ಳುವಂಥ ಪ್ರಯತ್ನ ಮಾಡ್ತೇನೆ.